ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಸಮರ್ಥ ಸದ್ಗುರು ಶ್ರೀ ಸಿದ್ಧಾರೂಢ ಅಜ್ಜರನ್ನ ಮನದಲ್ಲಿ ಸ್ಮರಿಸುತ್ತಾ ನಾನಿಂದು ಶ್ರೀ ಸಿದ್ಧಾರೂಢ ಕಥಾಮೃತದ 45ನೆಯ ಅಧ್ಯಾಯವನ್ನ ಪ್ರಾರಂಭಿಸೋಣ. ಜ್ವರದಿ ಬಾಧಿತಳಾದ ವಧುವಿಗೆ ಪೀಡೆಯನ್ನು ನೀ ಬಿಡಿಸಿದಿ, ವರನ ಮನವನ್ನು ಒಲಿಸಿ ಲಗ್ನವ ಮಾಡಿಸಿಯೇ ಸುಖಪಡಿಸಿದಿ. ಈ ಪ್ರಕಾರದಿ ಭಕ್ತ ಮಾನವನುಳಿಸಿ ರಕ್ಷಿಪ ಸಿದ್ಧನೇ, ಕ್ಷಿಪ್ರದೊಳು ಭವ ಬಾಧೆಯನ್ನು ಪರಿಹರಿಸು ಸದ್ಗುರುನಾಥನೇ, ಸದ್ಗುರುನಾಥನೇ. ಓಂ ನಮೋ ಸಿದ್ಧಾರೂಢ ದೇವ. ನಿನ್ನ ಕೃಪೆಯಿಂದಲೇ ಮಾನವರಿಗೆ ಸುಖ ಆಗ್ತದ. ನಿನ್ನ ಭಾವವನ್ನ ಯಾರು ಹೊಂದುತ್ತಾರೋ ಅವರ ಭವವನ್ನ ಜ್ಞಾನಶಸ್ತ್ರದಿಂದ ಕಡೆದು ಹಾಕ್ತಿ. ಈಶ್ವರನು ಪರೋಕ್ಷನಿರುವುದರಿಂದ ಮನಸ್ಸಿನಲ್ಲಿ ಆತನನ್ನ ಭಾವಿಸಲಾಗುವುದಿಲ್ಲ. ಆದ್ರೆ ನೀನು ಜೀವಿಗಳಿಗೋಸ್ಕರ ಅಪರೋಕ್ಷನಾಗಿದ್ದುದರಿಂದ ನಿನ್ನನ್ನ ಚಿಂತಿಸುವುದು ಬಹಳ ಅಂದ್ರ ಬಹಳ ಸುಲಭ ಆಗಿರ್ತದ. ಭಕ್ತರ ದೆಸೆಯಿಂದ ನೀನು ಅವತಾರವನ್ನ ಧರಿಸಿದಿ ಮತ್ತ ಅನೇಕ ಸಚ್ಚರಿತ್ರಗಳನ್ನ ತೋರಿಸುವಿ. ಅವುಗಳನ್ನ ಹಾಡುವುದರಿಂದ ಚಿತ್ತ ಶುದ್ಧಿಯು ಉಂಟಾಗಿ ಜ್ಞಾನಕ್ಕಾದರೂ ಅಧಿಕಾರ ಬರ್ತದ. ದಯಾಳುವಾದ ನೀನು ಸಂಕಟ ಬಂದಾಗ ಪ್ರಾಪ್ತನಾಗ್ತಿ. ಈ ಚರಿತ್ರವನ್ನ ಮುಖದಿಂದ ಹಾಡಿದ ಮಾತ್ರದಿಂದ ಹೃದಯವು ನಿರ್ಮಲ ಆಗಿ ಅತ್ಯಂತ ಪ್ರೇಮವು ವರ್ಧಿಸ್ತದ. ಪ್ರೇಮಾನಂದಕ್ಕಿಂತ ಹೆಚ್ಚಿನ ಆನಂದವೇ ಇಲ್ಲ ಅಂತ ಹೇಳಿ ಭಕ್ತರೆಲ್ಲ ಹೇಳ್ತಾರ. ಇಂಥ ಅಲೌಕಿಕವಾದ ಪ್ರೇಮವು ಶಾಶ್ವತ ಸುಖವನ್ನ ಸುಲಭವಾಗಿ ಕೊಡ್ತದ. ವೇದ ಶಾಸ್ತ್ರಗಳನ್ನ ಪಠಿಸದಿದ್ರೂ ಭಾವಿಕ ಜನರಿಗೆ ಇದರಿಂದ ಉದ್ಧಾರವಾಗುವುದು ನಿಶ್ಚಯ ನಿಶ್ಚಯ. ಅನಾಯಾಸದಿಂದ ಅವರು ಭವಸಾಗರದೊಳಗಿಂದ ತಾರಣ ಹೊಂದುತ್ತಾರೆ.
ಗುರುವರನು ಭಕ್ತರ ಸಂಕಷ್ಟ ಕಾಲಗಳಲ್ಲಿ ಪ್ರಾಪ್ತನಾಗ್ತಾನ. ಯಾಕಂದ್ರ ಆತನ ಮೇಲೆಯೇ ಅವರು ಎಲ್ಲ ಭಾರವನ್ನ ಹಾಕಿ ಸದ್ಗುರು ಚಿಂತನೆಯನ್ನ ಮಾಡ್ತಾ ಸುಖದಿಂದ ಸಂಸಾರವನ್ನ ಮಾಡ್ತಾರ, ಮಾಡುವರು. ಇರಲಿ, ಹುಬ್ಬಳ್ಳಿ ನಗರದಲ್ಲಿ ನಾರಾಯಣ ಎಂಬ ನಾಮ ಮೋಡಕವೆಂಬ ಉಪನಾಮವುಳ್ಳ ಒಬ್ಬ ಬ್ರಾಹ್ಮಣಿದ್ದ. ಆತನಿಗೆ ಚಂಪು ಎಂದು ಕರೆಯಲ್ಪಡುವ ಒಬ್ಬ ಕನ್ನಿಕೆಯು ಇರ್ತಾಳ. ಇವಳು ವಿವಾಹವಾಗತಕ್ಕವಳಾಗಿದ್ದು ಅತಿ ಪ್ರಯಾಸದಿಂದ ಶೋಧಿಸಿ ಒಬ್ಬ ವರನನ್ನ ನಾರಾಯಣನು ಗೊತ್ತು ಮಾಡ್ತಾನ. ನಾರಾಯಣನಿಗೂ ಆತನ ಕುಟುಂಬದವರೆಲ್ಲರಿಗೂ ಶ್ರೀ ಸಿದ್ಧಾರೂಢರ ಮೇಲೆ ಅತ್ಯಂತ ಭಕ್ತಿ ಇತ್ತು. ಅವರು ನಿತ್ಯದಲ್ಲಿ ಸದ್ಗುರುಗಳ ಸ್ಥಾನಕ್ಕೆ ಬಂದ ಬಹು ಪ್ರೇಮದಿಂದ ಭಜಿಸ್ತಾರೆ. ಹೀಗಿರುತ್ತಾ ಕನ್ಯೆಗೆ ವಿವಾಹ ಮಾಡುವುದು ನಿಶ್ಚಯಿಸಿ ಸದ್ಭಕ್ತನಾದ ನಾರಾಯಣನು ಸಿದ್ಧಾಶ್ರಮಕ್ಕೆ ಬಂದ ಬಹು ದೈನ್ಯ ಭಾವದಿಂದ ಸಿದ್ಧ ಸದ್ಗುರುಗಳನ್ನ ಕುರಿತಂತನ, ಚಂಪುವಿನ ಲಗ್ನವನ್ನು ನಿರ್ವಿಘ್ನ ಮಾಡು ಅಂಥೇಳಿ ಪ್ರಾರ್ಥಿಸಿದ. ಈ ದೀನ ವಚನವನ್ನ ಕೇಳಿ ಸದ್ಗುರುನಾಥನು ದಯಾವಾಣಿಯಿಂದ ಅಂತಾರ, ನೀವು ಸದ್ಗುರು ಚಿಂತನೆಯಲ್ಲಿರುವಾಗ ವಿಘ್ನಗಳು ಹೇಗೆ ಬಂದಾವು ಅಂಥೇಳಿ ಅಂದರು. ಈ ಪ್ರಕಾರ ಅಭಯ ವಚನವನ್ನ ಕೇಳಿ ನಾರಾಯಣನಿಗೆ ಮನಸ್ಸಿನಲ್ಲಿ ಬಹಳ ಸುಖ ಆಯಿತು. ಮನೆಗೆ ಬಂದ ಆತ ಲಗ್ನ ದೆಸೆಯಿಂದ ಎಲ್ಲ ಸಾಮಗ್ರಿಗಳನ್ನು ಸಿದ್ಧಪಡಿಸಿದ. ಫಾಲ್ಗುಣ ಶುದ್ಧ ಬಿದಿಗೆ ದಿವಸ ಲಗ್ನ ಅಂಥೇಳಿ ಜೋಯಿಸ ಠರಾಯಿಸಿದ. ಆದ್ರೆ ಲಗ್ನಕ್ಕ ಇನ್ನು ಎರಡೇ ದಿವಸ ಇರಬೇಕಾದ್ರೆ ಒಂದು ಮಹಾ ಸಂಕಟ ಬಂದು ಒದಗಿತು. ವಧುವಾದ ಚಂಪುವಿಗೆ ಅದ್ಭುತವಾದ ಜ್ವರ ಬಂದದ್ದನ್ನು ನೋಡಿ ಎಲ್ಲರೂ ಬಹಳ ಗಾಬರಿಯಾದರು. ಎರಡನೇ ದಿವಸವು ಜ್ವರವು ವಿಶೇಷವಾಗಿ ಏನು ಮಾಡಿದರೂ ಇಳಿಲಿಲ್ಲ. ನಿಬ್ಬಣದ ಜನ ಎಲ್ಲರೂ ಬಂದರು. ಅವರನ್ನ ಯೋಗ್ಯ ಸ್ಥಾನದಲ್ಲಿ ಇಳಿಸಿ ನಾರಾಯಣನು ಮನೆಗೆ ಬಂದ ಚಂಪುವಿನನ್ನ ನೋಡಿದಾಗ ಬಹಳ ದಿಗಿಲು ಪಟ್ಟ. ಹುಡುಗಿ ಎಚ್ಚರ ತಪ್ಪಿ ಆಗಾಗ ಬಡಬಡಿಸಾಗತ್ತಿದ್ಲು.
ನಾರಾಯಣನು ಬಹು ಚಿಂತಾತುರನಾಗಿ, ಹೇ ಸದ್ಗುರುವೇ, ಈಗ ಪ್ರಾಪ್ತನಾಗು. ನಿನ್ನ ಆಶೀರ್ವಾದದಿಂದಲೇ ಚಂಪುವಿಗೆ ಯೋಗ್ಯವರನು ಸಿಕ್ಕಿದ. ಆದ್ರ ಈಗ ಲಗ್ನ ಕಾಲ ಸಮೀಪ ಬಂದಿರುವಾಗ ವಿಘ್ನವು ಬಂದೈತಿ. ದಯಾಘನನಾದ ನೀನೇ ಇದನ್ನ ಕಳೆಯುವಂಥವನಾಗು. ನಾನು ವೈದ್ಯನ ಕಡೆಗೆ ಹೋಗುವುದಿಲ್ಲ, ನೀನೇ ಈಗ ಆಶ್ರಯವನ್ನ ಕೊಡು. ನಾನು ನಿನ್ನ ಪಾದದಲ್ಲಿ ಇರ್ತಿದ್ದ ಎರಡನೇದೇನು ಮನ್ನಿಸಲಾರೆ. ಆದ್ದರಿಂದ ಶೀಘ್ರವಾಗಿ ಬಂದ ನಮ್ಮ ಮಾನವನ್ನ ರಕ್ಷಿಸು. ಬೀಗರು ವರನನ್ನ ಕರ್ಕೊಂಡ ಬಂದಿದಾರ, ಈಗ ನಾವು ಏನು ಮಾಡತಕ್ಕದ್ದೈತಿ? ಹೇ ಸದ್ಗುರು ರಾಜನೇ, ಓಡ್ತಾ ಬಾರಪ್ಪ, ನನ್ನ ಅಂತರಂಗವನ್ನ ಈಗ ನೋಡಬೇಡ. ಈ ಸಂಸಾರವೆಲ್ಲ ನಿನ್ನದೇ ಇರ್ತೈತಿ. ನಿನ್ನ ಹೊರತು ನಮಗ ಎರಡನೆಯವ್ರು ಯಾರದಾರಪ್ಪ? ಈ ಕಾರ್ಯಕ್ಕ ವಿಘ್ನ ಆಗ್ಬಾರ್ದು ಅಂಥೇಳಿ ಪ್ರಥಮದಲ್ಲಿಯೇ ನಿನಗ ಪ್ರಾರ್ಥಿಸಿದ್ದೆ, ನೀನು ಅಭಯವನ್ನ ಕೊಟ್ಟಿದ್ದಿ. ಹೀಗಿದ್ದು ಈಗ ಹೇಗೆ ನನ್ನನ್ನು ಬಿಟ್ಟು ಬಿಡ್ತಿ? ನಿನ್ನ ಬಿರುದು ರಕ್ಷಿಸಿಕೊಳ್ಳಬೇಕಾಗಿರ್ತದ. ನಿನ್ನ ಹೊರತು ಈ ಕಾಲದಲ್ಲಿ ನಾವು ಅನಾಥರಾಗಿರ್ತೇವೆ. ನೀನು ಯಾವಾಗ ಪ್ರಾಪ್ತನಾಗ್ತೀಯೋ ಇದೇ ಘೋರ ಚಿಂತೆ ಆಗಿರ್ತದೆ ಅಂಥೇಳಿ ಕಣ್ಣೀರು ಸುರಿಸ್ತಾ ಪ್ರಾರ್ಥಿಸ್ಬೇಕಾದ್ರೆ ತಕ್ಷಣವೇ ಕೋಣೆಯ ದ್ವಾರ ತೆರೆದ ಶ್ರೀ ಸಿದ್ಧ ಸದ್ಗುರುರಾಯರು ಪ್ರಕಟರಾಗ್ತಾರ ಅಂಥೇಳಿ ಕಣ್ಣೀರು ಸುರಿಸ್ತಾ ಪ್ರಾರ್ಥಿಸ್ಬೇಕಾದ್ರೆ ತಕ್ಷಣ ಕೋಣೆಯ ದ್ವಾರ ತೆರೆದ ಶ್ರೀ ಸಿದ್ಧ ಸದ್ಗುರುರಾಯರು ಪ್ರಕಟರಾದರು. ಅವರನ್ನ ನೋಡಿದ ಕೂಡಲೇ ನಾರಾಯಣ ಓಡಿ ಬಂದ ಅವರ ಪಾದಕ್ಕೆ ಬಿದ್ದ ಹಸ್ತಗ್ರಹಣ ಮಾಡಿ ಒಳಗ ಕರ್ಕೊಂಡು ಬಂದ. ಸದ್ಗುರುಗಳನ್ನ ಕುರಿತು ನಾರಾಯಣ ಅಂತಾನ, ಹೇ ತಂದೆ ಸಿದ್ಧರಾಯನೇ, ನನ್ನ ಕರುಣಾವಚನವನ್ನ ನೀನು ನಿಜವಾಗಿ ಕೇಳಿದಿ. ಹೇ ಭಕ್ತ ಸಖನೆ, ದೀನ ಬಂದೋ ತ್ವರೆಯಿಂದ ಓಡಿ ಬಂದಿ ಅಂಥೇಳಿ ಅನ್ನುವಾಗ ಆತನು ಅತ್ಯಂತ ಪ್ರೇಮಯುಕ್ತನಾಗಿ ಗದ್ಗದಿತ ಕಂಠವುಳ್ಳವನಾಗಿ ನೇತ್ರಗಳಿಂದ ಜಲವನ್ನ ಸುರಿಸುವಂಥವನಾದ. ಆಗ ಸದ್ಗುರುನಾಥರು ಚಂಪುವಿನ ಸಮೀಪ ಬಂದ ಅವಳನ್ನ ಕೃಪಾದೃಷ್ಟಿಯಿಂದ ನೋಡಿ ನಾರಾಯಣನನ್ನ ಕುರಿತಂತಾರ, ನೀನು ಮನಸ್ಸಿನೊಳಗ ಏನೇನು ಚಿಂತೆ ಪಡಬೇಡ, ಸುಖದಿಂದ ಸದ್ಗುರು ಚಿಂತನೆಯನ್ನ ಮಾಡ್ತಿರು. ಆತನ ಕೃಪೆಯಿಂದ ಎಲ್ಲ ಕಾರ್ಯವೂ ನಿರ್ವಿಘ್ನಾಗಿ ನಡೀತದ. ಭಯ ಪಡಬೇಡ. ಅಡೆತಡೆಗಳು ಬಂದರೂ ಆತನು ತನ್ನ ಕಾರ್ಯವನ್ನ ತಾನೇ ಸಿದ್ಧಿಗೆ ಮುಟ್ಟಿಸ್ತಾನ ಅಂಥೇಳಿ ಸದ್ಗುರುಗಳು ಚಂಪುವಿನ ಮಸ್ತಕದ ಮೇಲೆ ಹಸ್ತವನ್ನಿಟ್ರು. ಕೂಡಲೇ ಅವಳ ಜ್ವರವೆಲ್ಲ ಇಳಿದು ಹೋದದ್ದು ನೋಡಿ ನಾರಾಯಣನಿಗೆ ಅತ್ಯಂತ ಆನಂದ ಆಯಿತು. ಸದ್ಗುರು ರಾಯರು ಈ ಪ್ರಕಾರ ಮಾಡಿ ಅಲ್ಲಿಂದಲ್ಲೇ ಅಂತರ್ಧಾನವರಾದರು. ಇದನ್ನು ನೋಡಿ ನಾರಾಯಣನು ಆಶ್ಚರ್ಯಚಕಿತನಾಗಿ, ಆಹಾ, ದಯಾಘನನನ್ನ ಪೂಜಿಸಲಿಲ್ಲವಲ್ಲ ಅಂಥೇಳಿ ಅಂದ. ಮನೆಯ ಮಂದಿಗೆಲ್ಲ ಕರೆದ ಸಿದ್ಧಾರೂಢ ಪರಮೇಶನು ಬಂದ ಚಂಪುಗೆ ನೆಟ್ಟಗ ಮಾಡಿ ಹೋದ ಅಂತೇಳಿ ಅಂತಾನ. ಈ ಮಾತನ್ನು ಕೇಳಿ ಎಲ್ಲರೂ ಆನಂದದಿಂದ ಸದ್ಗುರುಗಳಿಗೋಸ್ಕರ ಜಯ ಜಯಕಾರವನ್ನ ಹೇಳುವಂಥವರಾಗ್ತಾರ. ಸದ್ಗುರುವು ಈ ಕಾಲಕ್ಕ ಪ್ರಾಪ್ತನಾಗಿ ಘೋರವಾದ ವಿಘ್ನವನ್ನ ಕಳೆದ ಅಂತೇಳಿ ಅಲ್ಲಿದ್ದ ಜನ ಎಲ್ಲರೂ ಅಂದರು. ಆಗ ಚಂಪುವಿನ ಸಮೀಪ ಬಂದು ನೋಡ್ತಾರ, ಅವಳ ಮೈ ಮೇಲೆ ಸಣ್ಣ ಸಣ್ಣ ಬಕ್ಕಿಗಳು ಕಂಡ ಇದು ಮತ್ತೊಂದು ವಿಘ್ನ ಬಂತು ಅಂತೇಳಿ ಅಂದ್ರು. ಮರು ದಿವಸ ಎಲ್ಲರೂ ಚಂಪುವಿಗೆ ನೋಡಿ ಮೈಲಿ ಬಂದಿದೆ ಅಂತಿದ್ರು. ಮನೆ ಮಂದಿ ಎಲ್ಲ ಗಾಬರಿಯಾಗಿ ಇದು ದುರ್ಧರ ಪ್ರಸಂಗ ಬಂದೊದಗಿತು ಅಂಥೇಳಿ ತಳಮಳಸಾಕತ್ತಿದ್ರು. ಮೈಲಿ ಬಂತೆಂದ್ರೆ ಏನಾದೀತೆಂದು ಹೇಳಲಾಗದು. ಕದಾಚಿತ್ ದುರ್ದೈವದಿಂದ ಕಣ್ಣುಗಳಾದರೂ ಹೋಗಬಹುದು, ವಿರೂಪಳಾದರೂ ಆಗಬಹುದು, ಹೀಗಾದರೆ ಏನು ಮಾಡೋಣ ಎಂದನ್ನಕತ್ತಿದ್ರು. ಬೀಗರು ಬಂದ ಚಂಪುವಿನ ಸ್ಥಿತಿ ನೋಡಿ ವಿಚಾರ ಮಾಡ್ತಾರ. ವಧುವಿಗೆ ನೆಟ್ಟಗಾಗುವುದು ಪೂರ್ಣ ಈಶ್ವರನ ಅಧೀನ ಇರ್ತದ. ಕೆಲವರು ವಧು ನೆಟ್ಟಗಾಗುವ ದಾರಿ ನೋಡಿ ಇಲ್ಲೇ ಇರೋಣ ಅಂತೇಳಿ ಅಂದರು. ಇನ್ನು ಅನೇಕ ಜನರು ಈಗ ಊರಿಗೆ ಹೋಗಿ ಮುಂದೆ ಎಂದಾದರೂ ಲಗ್ನ ನೋಡ್ಕೊಂಡು ಬರೋಣ ಅಂತೇಳಿ ಅನ್ನಲಾರಂಭಿಸಿದರು. ಈ ಮಾತುಗಳನ್ನ ಕೇಳಿ ನಾರಾಯಣ ಬಹಳ ಖಿನ್ನನಾಗಿ, ನೀವೆಲ್ಲರೂ ಒಂದು ದಿನ ಸ್ವಸ್ಥರಾಗಿರ್ರಿ, ಆಮೇಲೆ ಈಶ್ವರನು ಮಾಡ್ತಕ್ಕದ್ದನ್ನ ಮಾಡಲಿ ಅಂತೇಳಿ ನುಡಿದ. ವರನಾದರೂ ತನ್ನ ಮಿತ್ರನನ್ನ ಕುರಿತ, ನಾಳೆ ಇವಳ ಕೂಡ ಲಗ್ನ ಆಯ್ತಂದ್ರ ಮುಂದೆ ಈಕೆಯ ಕಣ್ಣು ಹೋದ್ರೆ ಏನು ಮಾಡೋಣ, ನೀನೇ ಹೇಳು. ರೂಪವು ಕೂಡ ವಿರೂಪವಾಗುವ ಸಂಭವ ಐತಿ, ದುಷ್ಟ ಕಾಲವೂ ಬಂದಿರಬಹುದು, ಹಾಗಾದ್ರೆ ಏನು ಮಾಡುವುದು, ನನಗ ಈ ಲಗ್ನ ಮಾಡಿಕೊಳ್ಳುವ ಮನಸ್ಸಿಲ್ಲ ಅಂತೇಳಿ ಅನ್ನಕತ್ತಿದ್ದ.
ಬೀಗರೆಲ್ಲರೂ ತಮ್ಮ ತಮ್ಮೊಳಗ ಲಗ್ನಕ್ಕ ಶಕುನ ಒಳ್ಳೆಯದು ಕಾಣಿಸುವುದಿಲ್ಲ, ಇಷ್ಟಿದ್ದು ಲಗ್ನ ಮಾಡಿದ್ರ ಏನು ಗತಿಯಾದೀತು ತಿಳಿಯದು ಅಂದನ್ನಕತ್ತಿದ್ರು. ನಾರಾಯಣನು ಬಹು ಚಿಂತಾಕ್ರಾಂತನಾದ. ಅಡೆತಡೆ ಬಂದರೂ ಸದ್ಗುರುವು ತನ್ನ ಕಾರ್ಯವನ್ನ ತಾನೇ ನಡೆಸುವೆನಂತೇಳಿ ಸಿದ್ಧರು ಅಂದ ವಚನ ಆತನಿಗೆ ನೆನಪಿಗೆ ಬಂತು. ಅನಂತರ ಸದ್ಗುರು ರಾಯನನ್ನ ಮನೆಗೆ ಕರ್ಕೊಂಡು ಬರ್ಬೇಕಂತೇಳಿ ನಿಶ್ಚಯಿಸಿದ. ಯಾಕಂದ್ರ ಅವರು ಬಂದ ಕೂಡಲೇ ದರ್ಶನ ಮಾತ್ರದಿಂದ ಬೀಗರ ಸಂಶಯಗಳೆಲ್ಲ ನಿರಸನವಾಗ್ತವ ಅಂತೇಳಿ ಆತ ತಿಳಿದಿದ್ದ. ತತ್ಕಾಲ ಒಂದು ಅಶ್ವರಥವನ್ನ ತೆಗೆದುಕೊಂಡ ನಾರಾಯಣನು ಸಿದ್ಧಾಶ್ರಮಕ್ಕೆ ಬಂದ ಸಿದ್ಧಾರೂಢರ ಚರಣಗಳನ್ನ ಹಿಡಿದ, ಹೇ ಸದ್ಗುರು ಸಿದ್ಧನಾಥನೇ, ಈಗ ದುಸ್ತರವಾದ ಸಂಕಟವು ಬಂದೈತಿ, ಏನು ಮಾಡ್ಬೇಕಂತೇಳಿ ತಿಳಿದೆ ಬಹಳ ಚಿಂತೆ ಉಂಟಾಗೈತಿ. ನಿನ್ನ ಕೃಪೆಯಿಂದ ಚಂಪುವಿನ ಜ್ವರವು ಹೋಯಿತು. ಆದ್ರ ಈಕಿಗೆ ಮೈಲಿ ಬಂದಿರುವುದರಿಂದ ಬೀಗರ ಭಾವವು ತಿರುಗಿರ್ತದ. ಈ ಸಮಯದೊಳಗ ನಾ ಏನು ಮಾಡಲಿ? ನಿಬ್ಬಣದವರು ಈಗ ತಿರುಗಿ ಹೋದ್ರಂದ್ರ ಪುನಃ ಬರ್ತಾರೋ ಇಲ್ಲೋ ತಿಳಿಯದು. ಲಗ್ನವಾಗದೆ ಅವರು ತಿರುಗಿ ಹೋದ್ರ ಕನ್ಯೆಗೆ ಎರಡನೇ ವರ ಸಿಗುವುದಿಲ್ಲ. ಆದ್ದರಿಂದ ಕೃಪಾಳುವಾದ ಸದ್ಗುರುನಾಥನೇ, ಈಗ ನಮ್ಮ ಮನೆಗೆ ಬರಬೇಕು. ಅವರೆಲ್ಲರ ಸಮಕ್ಷಮ ನಿಮ್ಮನ್ನ ಪೂಜಿಸಿದ್ದಾದ್ರೆ ಅವರ ಮನಸ್ಸಿನ ಶಂಕೆ ಪೂರ್ಣವಾಗಿ ನಿರಸನ ಆಗ್ತದ ಅನ್ನೋದು ನನ್ನ ನಿರ್ಧಾರ ಐತಿ. ಅದಕ್ಕೋಸ್ಕರ ನೀವು ಕೃಪೆ ಮಾಡಿ ಅಲ್ಲಿ ತನಕ ಬಂದ ಪೂಜಾ ಸ್ವೀಕರಿಸಬೇಕು ಅಂಥೇಳಿ ಪ್ರಾರ್ಥಿಸಿದ್ದನ್ನು ಕೇಳಿ ಸಿದ್ಧರು ತುಷ್ಟರಾಗಿ, ಹಾಗಾದರೆ ನಿನ್ನ ಗೃಹಕ್ಕೆ ಹೋಗೋಣ ಅಂಥೇಳಿ ರಥವನ್ನೇರಿ ಮನೆಗೆ ಬರಲು ಎಲ್ಲರೂ ಎದುರಾಗಿ ಬಂದ ನಮಸ್ಕರಿಸುವವರಾದರು. ಮಂಟಪದೊಳಗ ದಿವ್ಯ ಸಿಂಹಾಸನವನ್ನು ಹಾಕಿ ಅದರಲ್ಲಿ ಸಿದ್ಧಾರೂಢರನ್ನ ಕುಳ್ಳಿರಿಸಿ ಸರ್ವರೂ ಕೂಡಿ ಷೋಡಶೋಪಚಾರಗಳಿಂದ ಪೂಜಿಸುವಂಥವರಾದರು. ಬೀಗರೆಲ್ಲ ಬಂದ ಸಿದ್ಧರ ಚರಣಗಳಿಗೆ ಬಿದ್ದ ವರನನ್ನು ಸಹ ಕರೆದುಕೊಂಡು ಬಂದು ಸದ್ಗುರುಗಳ ಪಾದಕ್ಕೆ ಹಾಕಿದರು. ಶ್ರೀ ಸಿದ್ಧಾರೂಢರ ದಿವ್ಯ ಮೂರ್ತಿಯನ್ನ ಕಂಡ ಕೂಡಲೇ ಅವರ ಮನಸ್ಸಿನ ಭ್ರಾಂತಿಯೆಲ್ಲ ಓಡಿಹೋಯಿತು. ಹೇಗೆ ಸೂರ್ಯೋದಯವಾದ ಕೂಡಲೇ ಕತ್ತಲು ಅಡವಿ ಪಾಲಾಗ್ತದೋ ಅಥವಾ ಹೃದಯದಲ್ಲಿ ಆತ್ಮರಾಜನು ಪ್ರಕಟನಾಗುತ್ತಲೇ ದುಷ್ಟ ಗುಣಗಳು ಸ್ಥಾನಭ್ರಷ್ಟ ಆಗ್ತವೋ, ಹಾಗೆಯೇ ಸದ್ಗುರುನಾಥನ ದರ್ಶನ ಮಾತ್ರದಿಂದ ಹೃದಯದೊಳಗಿನ ಸಂಶಯಗಳೆಲ್ಲ ನಷ್ಟ ಆದವು. ಆತನ ವಚನದಲ್ಲಿ ಪ್ರೇಮ ಒಂದೇ ಉಳಿತು. ಆಗ ಸದ್ಗುರುಗಳು ಅಂತಾರ, ನಾರಾಯಣನೇ, ಹೇಳುತ್ತೇನೆ ಕೇಳು. ಚಂಪುವಿಗೆ ನೆಟ್ಟಗಾಗುವುದು ವಧುವರರಿಗೆ ಲಗ್ನ ಮಾಡಿ ಸದ್ಗುರು ನಾಮ ಚಿಂತಿಸುತ್ತಾ ಅಕ್ಷತೆಗಳನ್ನು ಹಾಕು ಅಂಥೇಳಿ ನುಡಿದ ಸದ್ಗುರುಗಳು ಮಂತ್ರಾಕ್ಷತೆಗಳನ್ನು ಕೈಯಲ್ಲಿ ತೆಗೆದುಕೊಂಡ ಸ್ವತಃ ವಧುವರರ ಮೇಲೆ ಅವುಗಳನ್ನು ಚೆಲ್ಲಿದರು. ಎಲ್ಲರಿಗೂ ಆನಂದ ಆಯಿತು. ಆ ಬಳಿಕ ನಾರಾಯಣನು ಸದ್ಗುರುಗಳಿಗೆ ಭೋಜನವನ್ನು ಮಾಡಿಸಿ ಸಿದ್ಧಾಶ್ರಮಕ್ಕೆ ಕಳುಹಿಸಿದ. ಇತ್ತ ಸರ್ವ ಬೀಗರ ಮುಖಗಳು ಪ್ರಸನ್ನವಾದವು. ಎಲ್ಲರ ಸಂಶಯ ವೃತ್ತಿಯು ನಾಶ ಆಯಿತು. ಈಗ ವರನು ತನ್ನ ಜನರಿಗೆ ಅಂತಾನ, ನಾವು ಲಗ್ನದ ದೆಸೆಯಿಂದ ಹುಬ್ಬಳ್ಳಿಗೆ ಬಂದೆವು. ಈಗ ಲಗ್ನವಾಗದೆ ಹೋಗಿಬಿಟ್ಟರೆ ನಮಗಿದು ಬಹಳ ಹಾಸ್ಯಾಸ್ಪದ ಆಗ್ತದ. ಬಂದ ಕಾರ್ಯವು ನೆರವೇರದೆ ತಿರುಗಿ ಊರಿಗೆ ಹೋದೆನಂದ್ರ ನನಗೆಲ್ಲರೂ ನಗ್ತಾರ. ಅದರಿಂದ ನಾನು ಲಗ್ನವಾಗದೆ ತಿರುಗಿ ಹೋಗುವುದಿಲ್ಲ. ಕನ್ಯೆಯ ಶರೀರದಲ್ಲಿ ಏನಾದರೂ ವ್ಯಂಗ್ಯ ಸಂಭವಿಸಿದರೂ ಚಿಂತೆ ಇಲ್ಲ, ನಾನು ಇವಳನ್ನೇ ಲಗ್ನ ಮಾಡಿಕೊಳ್ಳುವೆನೆಂಬ ನನ್ನ ನಿರ್ಧಾರ ಇರ್ತದ. ಇದಲ್ಲದೆ ಕನ್ಯೆಯಾದರೂ ನಿಶ್ಚಯವಾಗಿ ನೆಟ್ಟಗಾಗ್ತಾಳಂತೇಳಿ ಮಹಾತ್ಮರು ವರವನ್ನು ಕೊಟ್ಟಿರ್ತಾರ. ಮತ್ತ ಅವರೇ ಈಗ ಲಗ್ನವನ್ನ ಮಾಡಿರ್ತಾರ. ಅವರ ವಚನದ ಮೇಲೆ ನನಗ ಪೂರ್ಣ ವಿಶ್ವಾಸ ಐತಿ ಅಂತ ಹೇಳುವುದು ಕೇಳಿ ವರನ ಹಿರಿಯರಾದರೂ ಲಗ್ನ ಕಾರ್ಯ ನಡೆಸುವುದಕ್ಕಾಗಿ ತಮ್ಮ ಅನುಮೋದನೆಯನ್ನ ಕೊಟ್ಟ. ಸ್ವಲ್ಪ ನೆಟ್ಟಗಾಯ್ತಂದ್ರ ವಧುವರರಿಗೆ ವಿವಾಹವನ್ನ ಮಾಡೋಣ ಅಂದರು. ಅಂತರ್ಯಾಮಿಯಾದ ಸದ್ಗುರುವು ಸರ್ವರ ಹೃದಯಧಾಮದಲ್ಲಿ ಇದ್ದ ಜೀವಿಗಳಿಗೆ ಕರ್ಮಗಳಲ್ಲಿ ಪ್ರೇರಿಸ್ತಾನ. ಯಾರಿಗೂ ಸ್ವತಂತ್ರತೆ ಇಲ್ಲ. ಇತ್ತ ಚಂಪುವಿಗೆ ಬಂದು ನೋಡಿದ್ರ ಅವಳು ಎದ್ದು ನಿಂತಿದ್ಲು. ಕೂಡಲೇ ಈಗಲೇ ಲಗ್ನ ಮಾಡಬೇಕು ಅಂಥೇಳಿ ಎಲ್ಲರೂ ಅಂದರು. ಲಗ್ನಗಳಿಗೆ ಸಮೀಪ ಬಂತು. ವಧುವರರನ್ನ ಮಂಟಪದೊಳಗ ಕರ್ಕೊಂಡು ಬಂದರು. ಸರ್ವರು ಆನಂದದಿಂದ ಸದ್ಗುರುವಿನ ನಾಮಘೋಷವನ್ನ ಮಾಡ್ತಾ ವಧುವರರ ಮೇಲೆ ಅಕ್ಷತೆಯನ್ನ ಹಾಕಿದರು. 4 ದಿವಸಗಳ ಪರ್ಯಂತ ಈ ವಿವಾಹ ಸಮಾರಂಭ ನಡೀತು. ತರುವಾಯ ನಾರಾಯಣನು ದಂಪತಿಗಳನ್ನ ಕರ್ಕೊಂಡ ಗುರುದರ್ಶನಕ್ಕೆ ಬಂದ ಅವರನ್ನ ಸಿದ್ಧಾರೂಢರ ಚರಣಕ್ಕ ಹಾಕುವಂಥವನಾದ. ಆಗ ಸದ್ಗುರುಗಳನ್ನ ಕುರಿತ ನಾರಾಯಣನು ಅಂತಾನ, ಹೇ ಸದ್ಗುರುನಾಥನೇ, ಪರಮಾತ್ಮನು ಭಯಕೃದ್ಧಯನಾಶಕನು ಎಂಬ ವಚನವನ್ನ ನೀನು ಸತ್ಯ ಮಾಡಿದಿ. ಮೊದಲು ನಮಗ ಸಂಕಷ್ಟವನ್ನ ತಂದ ಅದರೊಳಗಿಂದ ರಕ್ಷಿಸಿದಿ ಅಂಥೇಳಿ ಪ್ರಾರ್ಥಿಸಿದ. ಅನಂತರ ಸಿದ್ಧರಾಯರು ದಂಪತಿಗಳಿಗೆ ಆಶೀರ್ವದಿಸಿದರು. ಸರ್ವರು ನಮಸ್ಕಾರ ಮಾಡಿದ ನಂತರ ಸ್ವಸ್ಥಾನಕ್ಕೆ ಹೋಗುವಂಥವರಾದರು.
ಸದ್ಗುರುವಿನ ಉದ್ಧಾರ ಕಾರ್ಯವು ಜನರಿಗೆ ಸಂಕಟ ಪ್ರಾಪ್ತವಾದಾಗ ನಡೀತದ. ದುಃಖವಿಲ್ಲದಿದ್ರ ಜೀವಿಗಳು ನಿರ್ಭಯರಾಗಿ ಸದ್ಗುರುನಾಥನನ್ನ ಮರೆತ ಸಂಸಾರದಲ್ಲಿರ್ತಾರ. ಇದರಿಂದ ಸರ್ವ ಹಾನಿಯು ಅವರಿಗೆ ಪ್ರಾಪ್ತ ಆಗ್ತದ ಅಂಥೇಳಿ ಆ ದಯಾಳುವಾದವನು ತಿಳಿದ ಭಯವನ್ನು ಹಾಕಿ ಅವರನ್ನು ಎಚ್ಚರಪಡಿಸ್ತಾನ. ಆ ಕೂಡಲೇ ಅವರು ಸದ್ಗುರುವಿನ ಬಳಿಗೆ ಓಡಿ ಬಂದರು. ಶ್ರೋತಾ ಜನರುಗಳಿರ, ಸ್ನೇಹಿತರೆ, ಈಗ ಲಕ್ಷ್ಯಾರ್ಥವನ್ನು ಹೇಳ್ತೀನಿ ಕೇಳ್ರಿ. ನಾರಾಯಣನೆಂಬುವನೇ ಜೀವನು, ಅವನ ಕಣ್ಣಿಗೆ ಭಕ್ತಿ, ಈ ಕಣ್ಣಿಗೆ ವೈರಾಗ್ಯನೆಂಬ ವರನನ್ನ ಗೊತ್ತು ಮಾಡಿತು. ಭಕ್ತಿಗೆ ಸಂಸಾರವೆಂಬ ಜ್ವರವು ಹತ್ತಿದಾಗ ಜೀವನು ಸದ್ಗುರುವನ್ನ ಸ್ತುತಿಸಿದಾಕ್ಷಣ ಆತನು ಬಂದ ಕೃಪೆ ಮಾಡಿದ್ರಿಂದ ಸಂಸಾರ ಜ್ವರವು ಇಳೀತು. ಆದ್ರ ವಿಷಯೇಚ್ಛೆಗಳೆಂಬ ಬಕ್ಕಿಗಳಿದ್ದವು. ಆಗ ವೈರಾಗ್ಯನು ವಿಷಯಾಸಕ್ತಿಯುಕ್ತಳಾದ ಈ ಭಕ್ತಿಯು ತನಗೆ ಬೇಡ ಅಂತಾನ. ಕೂಡಲೇ ಜೀವನು ಸದ್ಗುರುವನ್ನ ಕರ್ಕೊಂಡು ಬಂದ ಪೂಜಿಸ್ತಾನ. ಗುರುವರನು ಭಕ್ತಿಯ ಮೇಲೆ ಆತ್ಮಾಕಾರ ವೃತ್ತಿಗಳೆಂಬ ಅಕ್ಷತೆಗಳನ್ನು ಹಾಕಿದ ಕೂಡಲೇ ಭಕ್ತಿಯು ವಿಷಯಾಸಕ್ತಿ ರಹಿತಳಾಗಿ ಸಶಕ್ತಳಾಗ್ತಾಳ. ಆಗ ವೈರಾಗ್ಯನಿಗೂ ಆನಂದ ಆಯಿತು. ನಂತರ ಆನಂದ ವೃತ್ತಿಗಳೆಲ್ಲ ಕೂಡಿ ಭಕ್ತಿ ವೈರಾಗ್ಯ ಇಬ್ಬರಿಗೂ ವಿವಾಹವನ್ನ ಮಾಡಿದರು. ಈ ಪ್ರಕಾರ ಸದ್ಗುರುವು ಭಕ್ತಿ ಮತ್ತು ವೈರಾಗ್ಯ ಇವರೊಳಗೆ ಸಂಯೋಗವನ್ನ ಮಾಡಿಸಿದ. ಈ ಕಥೆಯನ್ನ ಯಾರು ಶ್ರವಣ ಮಾಡ್ತಾರೋ, ಯಾರು ಕೇಳ್ತಾರೋ ಅವರ ಭವರೋಗವು ಸದ್ಗುರು ರಾಜನ ಕೃಪೆಯಿಂದ ಹೋಗ್ತದ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ 45ನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ತತ್ಸತ್. ಧನ್ಯವಾದಗಳು.